ಟಿ ವಿ ಚಾನಲ್ಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವಿವಿಧ ರೀತಿಯಲ್ಲಿ ನನ್ನ ಹೆಸರನ್ನು ಉಪಯೋಗಿಸಿ ಸುಳ್ಳು ವಾರ್ತೆಗಳು ಪ್ರಸ ಪ್ರಸಾರವಾಗುತ್ತಿವೆ. ಮುಖ್ಯವಾಗಿ ಈ ಬಗ್ಗೆ ಹೇಳುವುದಾದರೆ, ಸಾವಿರದ ಎರಡು ಸಾವಿರದ ಹದಿನೆಂಟನೇ ಇಸವಿಯಲ್ಲಿ ಅಸೆಂಬ್ಲಿ ಚುನಾವಣೆ ಆಗುವ ಸಂದರ್ಭದಲ್ಲಿ ಸಹ ನನ್ನ ಹೆಸರನ್ನು ಬಳಸಿ ಸುಳ್ಳು ವಾರ್ತೆಗಳನ್ನು ಪಸರಿಸಿ ನನಗೆ ಮತ್ತು ಇತರ ಕೆಲವರಿಗೆ ಡ್ಯಾಮೇಜ್ ಆಗುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಬಗ್ಗೆ ನಾನು ಪೊಲೀಸ್ ಕಮಿಷನರಿಗೆ, ಜಿಲ್ಲಾ ಚುನಾವಣಾಧಿಕಾರಿಯವರಿಗೆ, ರಾಜ್ಯ ಚುನಾವಣಾಧಿಕಾರಿಯವರಿಗೆ, ಡಿ ಜಿ ಪಿಯವರಿಗೆ, ಸೈಬರ್ ಸೆಲ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಅವರು ತನಿಖೆ ಮಾಡಿದರು. ಆದರೆ ಚುನಾವಣೆ ಮುಗಿದ ನಂತರ ನಾನು ಸಹ ಹೆಚ್ಚಿಗೆ ಗಮನ ಕೊಡಲಿಲ್ಲ. ಆನಂತರ ಏನಾಯಿತು ಅಂತ ಮಾಹಿತಿ ಇರಲಿಲ್ಲ. ಆದರೆ ಇತ್ತೀಚೆಗೆ ಪುನಃ ನನ್ನ ಹೆಸರನ್ನು ಬಳಸಿ ಜಾತಿ ಜಾತಿಗಳಿಗೆ ವೈಮನಸ್ಸು ಉಂಟಾಗುವ, ಪಕ್ಷದ ಇತರ ಪಕ್ಷದವರೊಡನೆ ಅಥವಾ ಒಂದು ಪಕ್ಷದವರಿಗೆ ಇನ್ನೊಂದು ಪಕ್ಷದವರಿಗೆ ಜಗಳ ಆಗುವಂಥ, ಅಥವಾ ನನ್ನ ವೈಯಕ್ತಿಕ ವರ್ಚಸ್ಸಿಗೆ ಅಥವಾ ನನ್ನ ತೇಜೋವಧೆ ಮಾಡುವಂಥ ಕೆಲಸವನ್ನು ಸುಳ್ಳು ಪ್ರ ವಾರ್ತೆಗಳ ಮೂಲಕ ಅಥವಾ WhatsApp ನ ಮೂಲಕ ಪ್ರಸಾರ ಮಾಡುತ್ತಾ ಬರ್ತಾ ಇದ್ದಾರೆ. ಯಾರು ಮಾಡುತ್ತಾ ಇದ್ದಾರೆ ಎಂದು ನನಗೆ ಗೊತ್ತಿಲ್ಲ. ನಿರಂತರವಾಗಿ ಈ ಕೆಲಸ ಆಗುತ್ತಿದೆ. ಇದರಿಂದಾಗಿ ಮುಖ್ಯವಾಗಿ ನಾವು ನಾನು ಹೇಳ ಬಯಸುವುದೇನೆಂದರೆ, ನಾನು ನೂರ ಹನ್ನೊಂದು ವರ್ಷದ ಇತಿಹಾಸ ಇರುವ ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷನಾಗಿದ್ದೇನೆ. ನಮ್ಮ ಸಂಘವು ಜಗತ್ತಿನಲ್ಲಿರುವ ಎಲ್ಲ ಬಂಟರ ಸಂಘಗಳಿಗೆ ಮಾತೃ ಸಂಘವಾಗಿದೆ. ಹೀಗಿರುವಾಗ ನಮಗೆ ಅತೀ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಸಮಾಜದಲ್ಲಿ ಎಲ್ಲ ಪಕ್ಷದಲ್ಲಿರುವ ಜನರು ಇದ್ದಾರೆ. ನಮ್ಮ ಸಂಘದಲ್ಲಿ ಲಕ್ಷಾಂತರ ಸದಸ್ಯರಿದ್ದರೂ ಎಲ್ಲ ಪಕ್ಷದಲ್ಲಿರುವ ಸದಸ್ಯರು ಇದ್ದಾರೆ. ಆದ್ದರಿಂದ ಸಂಘವು ಇವತ್ತಿನವರೆಗೂ ಚುನಾವಣೆಯ ವಿಷಯದಲ್ಲಿ ತಟಸ್ಥವಾದ ಧೋರಣೆಯನ್ನು ನಡೆಸಿದೆ. ವೈಯಕ್ತಿಕವಾಗಿ ಯಾರು ಅವರವರ ಮತ ಚಲಾಯಿಸಬಹುದು, ಅವರವರು ಕೆಲಸ ಮಾಡ್ಬೋದು. ಆದರೆ ಸಂಘದ ಅಧ್ಯಕ್ಷನಾಗಿ ನನಗೆ ತುಂಬ ಜವಾಬ್ದಾರಿ ಉಂಟು. ಸಂಘದ ಅಧ್ಯಕ್ಷನಾಗಿ ಇರದ ಸಂದರ್ಭದಲ್ಲಿಯೂ ಜನರು ನನಗೆ ತುಂಬ ಒಂದು ದೊಡ್ಡ ಸ್ಥಾನಮಾನವನ್ನು ಕೊಟ್ಟಿದ್ದರಿಂದ ನಾನು ವೈಯಕ್ತಿಕವಾಗಿ ಯಾವಾಗಲೂ ನ್ಯೂಟ್ರಲ್ ಆಗಿ ಇರುವಂಥ ಒಂದು ಸ್ಥ ತಟಸ್ಥ ಧೋರಣೆಯನ್ನು ಅನುಭವ ತಳೆಯುತ್ತಾ ಬಂದಿದ್ದೇನೆ. ಈಗ ಪುನಃ ನನ್ನ ಹೆಸರನ್ನು ಬಳಸಿ ಟಿ ವಿಗಳ ಟಿ ವಿಯಲ್ಲಿ ದೃಶ್ಯಮ ಇದು WhatsApp ನಲ್ಲಿ ಮತ್ತು ಇತರ ಮೂಲಗಳಿಂದ ಬೇರೆ ಬೇರೆ ಥರದ ಸುದ್ದಿ ಪ್ರಸಾರವಾಗುತ್ತಿದೆ. ಇದಕ್ಕೂ ನನಗೂ ಯಾವುದೇ ಸಂಬಂಧವಿಲ್ಲ ಎಂದು ತಿಳಿಸಲು ಬಯಸ್ತೇನೆ. ಈ ಬಗ್ಗೆ ನಾನು ಈಗಾಗಲೇ ಪೊಲೀಸ್ ಕಮಿಷನರಿಗೆ ಮತ್ತು ಜಿಲ್ಲಾ ಚುನಾವಣಾಧಿಕಾರಿಗೆ, ಡಿ ಜಿ ಪಿ ಅವರಿಗೆ ಹಾಗೂ ರಾಜ್ಯ ಚುನಾವಣಾಧಿಕಾರಿಗಳಿಗೆ ನಾನು ದೂರು ಕೊಟ್ಟಿದ್ದೇನೆ. ಅವರು ತನಿಖೆ ನಡೆಸುತ್ತಾ ಇದ್ದಾರೆ. ಈ ಸುಳ್ಳು ಪ್ರ ಸುದ್ದಿಗಳಿಗೂ ನನಗೂ ಯಾವುದೇ ಸಂಬಂಧವಿಲ್ಲವೆಂದು ಈ ಮೂಲಕ ತಿಳಿಸಲು ಬಯಸುತ್ತೇನೆ.
ಟಿ ವಿಡ್ ಡೈರೆಕ್ಟೇ ಬೈದಿನಿ
ಅಂದ್ ಟಿವಿಡ್
ಅಂಚ ಕುಡ ನಳಿನ್ನ ಮಿತ್ತ್ ಕಂಪ್ಲೇಂಟ್ ಕೊರ್ತೆ ಅಂಚ ಅಂಚ ಅಂದ್ ಯಾನ್ ಕಂಪ್ಲೇಂಟ್ ಮಿನಿ ಏರ್ನ ಮಿತ್ತುಲ ಕೊರ್ತಿಜಿ.
ಅಂದ್ ಕೊರ್ತೆರ್.
ಯಾನ್ ಈ ಸುಳ್ಳು ಸುದ್ದಿದ ಮಿತ್ತ್ ಕೊರ್ತೆ, ಐಕ್ಲ ನಳಿನ್ಗ್ಲ ಸಂಬಂಧ ಇಜ್ಜಿ.